ನಿಮಗೆ ಇಷ್ಟು ಜಿಕೆ ಗೊತ್ತಾ? ಈ ಇಪ್ಪತ್ತು ಪ್ರಶ್ನೆಗಳಲ್ಲಿ ತೊಂಬತ್ತು ಪರ್ಸೆಂಟ್ ಜನ ತಪ್ಪು ಮಾಡ್ತಾರೆ. ದೈನಂದಿನ ಜೀವನ ಪ್ಲಸ್ ಭಾರತ ಜಿಕೆ. ಕೊನೆವರೆಗೂ ನೋಡಿ, ನಿಮ್ಮ ಸ್ಕೋರ್ ಕಮೆಂಟ್ ಮಾಡಿ. ಇದು ಜಿಕೆ ತರಂಗ. ಭಾರತದಲ್ಲಿ ಎಷ್ಟು ರಾಷ್ಟ್ರೀಯ ಪ್ರವಾಸಿ ತಾಣಗಳನ್ನು ಸರ್ಕಾರ ಮಾನ್ಯ ಮಾಡಿದೆ? ನಿಮ್ಮ ಆಪ್ಷನ್ಸ್: ಎ ಇಪ್ಪತ್ತು, ಬಿ ಮೂವತ್ತು, ಸಿ ನಲವತ್ತು, ಡಿ ಐವತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ನಲವತ್ತು. ಭಾರತ ಸರ್ಕಾರ ಒಟ್ಟು ನಲವತ್ತು ತಾಣಗಳನ್ನು ರಾಷ್ಟ್ರೀಯ ಪ್ರವಾಸಿ ತಾಣಗಳಾಗಿ ಘೋಷಿಸಿದೆ. ನಮ್ಮ ದೇಹದಲ್ಲಿ ಹೆಚ್ಚು ಶುದ್ಧ ನೀರಿನ ಪ್ರಮಾಣ ಯಾವ ಅಂಗದಲ್ಲಿ ಇರುತ್ತದೆ? ನಿಮ್ಮ ಆಪ್ಷನ್ಸ್: ಎ ಹೃದಯ, ಬಿ ಮೂಳೆ, ಸಿ ಮೃದು ಅಂಗಗಳು, ಡಿ ಕಿಡ್ನಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮೃದು ಅಂಗಗಳು. ಮೃದು ಅಂಗಗಳು ದೇಹದಲ್ಲಿ ಎಪ್ಪತ್ತೈದು ಪರ್ಸೆಂಟ್ ನೀರನ್ನು ಹೊಂದಿದ್ದು, ದೇಹದ ಗತಿ ಮತ್ತು ಆರೋಗ್ಯಕ್ಕೆ ಮುಖ್ಯ ಪಾತ್ರ ವಹಿಸುತ್ತವೆ. ಭಾರತದ ಯಾವ ರಾಜ್ಯವು ಸಾಹಿತ್ಯದ ರಾಜ್ಯ ಎಂದು ಕರೆಯಲ್ಪಡುತ್ತದೆ? ನಿಮ್ಮ options: A Karnataka, B Tamil Nadu, C Paschim Bangala, D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಎ ಕರ್ನಾಟಕ. ಕರ್ನಾಟಕವು ಸಾಹಿತ್ಯದಲ್ಲಿ ಶ್ರೀಮಂತ ಐತಿಹಾಸಿಕ ಪರಂಪರೆ ಹೊಂದಿದೆ. ಕಾವ್ಯ, ನಾಟಕಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ದೆಹಲಿಯಲ್ಲಿ ಜನವರಿ ಇಪ್ಪತ್ತಾರರಂದು ಯಾವ ಮಹತ್ವದ ದಿನವನ್ನು ಆಚರಿಸುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ಸ್ವಾತಂತ್ರ್ಯ ದಿನ, ಬಿ ಗಣರಾಜ್ಯ ದಿನ, ಸಿ ಸೈನಿಕ ದಿನ, ಡಿ ಶಾಲಾ ದಿನ. ಸರಿಯಾದ ಉತ್ತರ ಆಪ್ಷನ್ ಬಿ ಗಣರಾಜ್ಯ ದಿನ. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಭಾರತ ಗಣರಾಜ್ಯವಾಗಿ ಘೋಷಿಸಲ್ಪಟ್ಟಿತು. ಯಾವ ಹಣ್ಣು ಶರತ್ಕಾಲದಲ್ಲಿ ಹೆಚ್ಚು ದೊರಕುತ್ತದೆ ಮತ್ತು ದೇಹಕ್ಕೆ ತಂಪು ನೀಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ದ್ರಾಕ್ಷಿ, ಸಿ ಸೀತಾಫಲ, ಡಿ ಮಾವು. ಸರಿಯಾದ ಉತ್ತರ ಆಪ್ಷನ್ ಡಿ ಮಾವು. ಮಾವು ಶರತ್ಕಾಲದಲ್ಲಿ ಸಿಗುವ ಹಣ್ಣು, ವಿಟಮಿನ್ ಸಿ ಸಮೃದ್ಧವಾಗಿದೆ. ಭಾರತದ ರಕ್ಷಣಾ ದಳದ ಉದ್ದೇಶ ಯಾವುದು? ನಿಮ್ಮ ಆಪ್ಷನ್ಸ್: ಎ ಕ್ರೀಡೆ ಪ್ರೋತ್ಸಾಹ, ಬಿ ದೇಶ ರಕ್ಷಣೆ, ಸಿ ಶಿಕ್ಷಣ ನೀಡುವುದು, ಡಿ ಆರೋಗ್ಯ ಸೇವೆ.
ಸರಿಯಾದ ಉತ್ತರ ಆಪ್ಷನ್ ಬಿ ದೇಶ ರಕ್ಷಣೆ. ಭಾರತೀಯ ಸೇನೆ, ನೇವಿ, ಏರ್ ಫೋರ್ಸ್ ದೇಶದ ಭದ್ರತೆಗೆ ಕಾನೂನುಬದ್ಧವಾಗಿ ಕಾರ್ಯನಿರ್ವಹಿಸುತ್ತವೆ. ದೈನಂದಿನ ಜೀವನದಲ್ಲಿ ಹೆಚ್ಚು ವಿದ್ಯುತ್ ಬಳಕೆಯಾಗುವ ಸಾಧನ ಯಾವುದು? ನಿಮ್ಮ options: A fridge, B air conditioner, C lamp, D T V. ಸರಿಯಾದ ಉತ್ತರ option B air conditioner. A C ದೈನಂದಿನ ವಿದ್ಯುತ್ ಬಳಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಬೆಂಗಳೂರಿನ ಹಣ್ಣು ಮತ್ತು ಹೂವಿನ ಪ್ರಸಿದ್ಧ ಮಾರುಕಟ್ಟೆ ಯಾವುದು? ನಿಮ್ಮ ಆಪ್ಷನ್ಸ್: ಎ ಕೆ ಆರ್ ಮಾರುಕಟ್ಟೆ, ಬಿ ರಸೆಲ್ ಮಾರುಕಟ್ಟೆ, ಸಿ ಎಂ ಜಿ ಮಾರುಕಟ್ಟೆ, ಡಿ ಲಾಲ್ಬಾಗ್ ಮಾರುಕಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಎ ಕೆ ಆರ್ ಮಾರುಕಟ್ಟೆ. ಕೆ ಆರ್ ಮಾರುಕಟ್ಟೆ ಬೆಂಗಳೂರಿನ ಪ್ರಸಿದ್ಧ ಹಣ್ಣು ಹೂವು ಮಾರಾಟ ಕೇಂದ್ರವಾಗಿದೆ. ಸೋನಾ ನದಿ ಎಂದು ಯಾವ ನದಿಯನ್ನು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್: ಎ ಗೋಧಿ, B Champa, C Sona, D Ganga. ಸರಿಯಾದ ಉತ್ತರ ಆಪ್ಷನ್ ಸಿ ಸೋನಾ. ಸೋನಾ ನದಿ ಭಾರತದ ಪ್ರಮುಖ ನದಿಗಳಲ್ಲಿ ಒಂದು. ಅದರ ಬಂಗಾರದ ಬಣ್ಣದ ನೀರಿಗೆ ಪ್ರಸಿದ್ಧವಾಗಿದೆ. ದಿನಕ್ಕೆ ಸರಾಸರಿ ಎಷ್ಟು ಲೀಟರ್ ನೀರು ನಮ್ಮ ದೇಹಕ್ಕೆ ಅಗತ್ಯ? ನಿಮ್ಮ ಆಪ್ಷನ್ಸ್: ಎ ಒಂದರಿಂದ ಎರಡು ಲೀಟರ್, ಬಿ ಎರಡರಿಂದ ಮೂರು ಲೀಟರ್, ಸಿ ಮೂರರಿಂದ ನಾಲ್ಕು ಲೀಟರ್, ಡಿ ನಾಲ್ಕರಿಂದ ಐದು ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡರಿಂದ ಮೂರು ಲೀಟರ್. ದೈನಂದಿನ ದೇಹ ಕಾರ್ಯಾಚರಣೆಗೆ ಸರಾಸರಿ ಎರಡರಿಂದ ಮೂರು ಲೀಟರ್ ನೀರು ಮುಖ್ಯ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಭಾರತದ ರಾಜಧಾನಿಗಳಲ್ಲಿ ಎಷ್ಟು ಹೈಟೆಕ್ ಸಿಟಿಗಳು ಲಭ್ಯವಿವೆ? ನಿಮ್ಮ ಆಪ್ಷನ್ಸ್: ಎ ಎರಡು, ಬಿ ಐದು, ಸಿ ಏಳು, ಡಿ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಏಳು. ಭಾರತದಲ್ಲಿ ವಿವಿಧ ರಾಜ್ಯಗಳ ಹೈಟೆಕ್ ನಗರಗಳು ತಂತ್ರಜ್ಞಾನ ಬೆಳವಣಿಗೆಗೆ ಪ್ರಸಿದ್ಧವಾಗಿವೆ. ಯಾವುದು ಭಾರತದ ರಾಜಕೀಯ ವ್ಯವಸ್ಥೆಯ ಮುಖ್ಯ ಅಂಶ? ನಿಮ್ಮ ಆಪ್ಷನ್ಸ್: ಎ ಪ್ರಧಾನಿ, ಬಿ ಸಂವಿಧಾನ, ಸಿ ನ್ಯಾಯಾಂಗ, ಡಿ ಸರ್ಕಾರ.
ಸರಿಯಾದ ಉತ್ತರ ಆಪ್ಷನ್ ಬಿ ಸಂವಿಧಾನ. ಭಾರತದ ಸಂವಿಧಾನವು ದೇಶದ ಪ್ರಾಥಮಿಕ ನಿಯಮಗಳನ್ನು ನಿರ್ಧರಿಸುತ್ತದೆ. ಭಾರತದ ಯಾವ ರಾಜ್ಯವು ಸಿಲ್ಕ್ ರಾಜ್ಯ ಎಂದು ಕರೆಯಲ್ಪಡುತ್ತದೆ? ನಿಮ್ಮ options A Tamil Nadu, B Karnataka, C Kerala, D Paschim Bangala. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ. ಕರ್ನಾಟಕವು ಹಸಿರು ಮತ್ತು ಹಳದಿ ರೇಷ್ಮೆಗಾಗಿ ಪ್ರಸಿದ್ಧ ಸಿಲ್ಕ್ ರಾಜ್ಯ ಎಂದು ಹೆಸರಾಗಿದೆ. ನಮ್ಮ ಹೃದಯ ಒಂದು ದಿನಕ್ಕೆ ಎಷ್ಟು ಲೀಟರ್ ರಕ್ತವನ್ನು ಪಂಪ್ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್ ಎ ಒಂದು ಸಾವಿರ ಲೀಟರ್, ಬಿ ಐದು ಸಾವಿರ ಲೀಟರ್, ಸಿ ಏಳು ಸಾವಿರ ಲೀಟರ್, ಡಿ ಹತ್ತು ಸಾವಿರ ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಸಿ ಏಳು ಸಾವಿರ ಲೀಟರ್. ಹೃದಯವು ದಿನಕ್ಕೆ ಸರಾಸರಿ ಏಳು ಸಾವಿರ ಲೀಟರ್ ರಕ್ತವನ್ನು ಪಂಪ್ ಮಾಡುತ್ತದೆ. ಇದು ದೇಹದ ಜೀವ ಕಾರ್ಯಕ್ಕೆ ಅವಶ್ಯಕ. ಭಾರತದ ಯಾವ ನದಿ ಉತ್ತರ ಭಾರತದ ಪವಿತ್ರ ನದಿ ಎಂದು ಕರೆಯಲ್ಪಡುತ್ತದೆ? ನಿಮ್ಮ options A Ganga, B Yamuna, C Sona, D Sharavati. ಸರಿಯಾದ ಉತ್ತರ ಆಪ್ಷನ್ ಎ ಗಂಗಾ. ಗಂಗಾ ನದಿ ಭಾರತೀಯ ಸಂಸ್ಕೃತಿ ಮತ್ತು ಧಾರ್ಮಿಕ ಆಚರಣೆಗಳಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಯಾವ ಹಣ್ಣು ತಿನ್ನುವುದರಿಂದ ಚರ್ಮಕ್ಕೆ ನ್ಯೂಟ್ರಿಷನ್ ಹೆಚ್ಚಾಗುತ್ತದೆ? ನಿಮ್ಮ ಆಪ್ಷನ್ಸ್ ಎ ಮಾವು, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಡಿ ದ್ರಾಕ್ಷಿ. ದ್ರಾಕ್ಷಿಯಲ್ಲಿ ವಿಟಮಿನ್ ಸಿ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಸಿಗುತ್ತವೆ. ಇದು ಚರ್ಮದ ಆರೋಗ್ಯಕ್ಕೆ ಉತ್ತಮ. ದೈನಂದಿನ ಜೀವನದಲ್ಲಿ ಹೆಚ್ಚು ಕ್ಯಾಲೋರಿಯನ್ನು ನೀಡುವ ಆಹಾರ ಯಾವುದು? ನಿಮ್ಮ ಆಪ್ಷನ್ಸ್ ಎ ಬೇಳೆ, ಬಿ ಅಕ್ಕಿ, ಸಿ ಕಡಲೆ, ಡಿ ತೈಲ. ಸರಿಯಾದ ಉತ್ತರ ಆಪ್ಷನ್ ಡಿ ತೈಲ. ತೈಲವು ಹೆಚ್ಚು ಶಕ್ತಿ, ಕ್ಯಾಲೋರಿ ನೀಡುತ್ತದೆ. ದೇಹದ ಶಕ್ತಿಗೆ ಮುಖ್ಯವಾಗಿದೆ. ಭಾರತದ ಪಶ್ಚಿಮ ಗೇಟ್ವೇ ಯಾವ ನಗರದಲ್ಲಿ ಇದೆ? ನಿಮ್ಮ options A Mumbai, B Bengaluru, C Ahmedabad, D Chennai. ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ಮುಂಬೈ ತಿರುವು ಬಾಗಿಲು ಮತ್ತು ಸಾಗಣೆಗೆ ಪ್ರಮುಖ ಪಶ್ಚಿಮ ದ್ವಾರವಾಗಿದೆ. ಮಹಾಬಲಿಪುರಂ ಯಾವ ರಾಜ್ಯದಲ್ಲಿ ಇದೆ? ನಿಮ್ಮ options A Tamil Nadu, B Karnataka, C Kerala, D Paschim Bangala.
ಸರಿಯಾದ ಉತ್ತರ ಆಪ್ಷನ್ ಎ ತಮಿಳುನಾಡು. ಮಹಾಬಲಿಪುರಂ ತಮಿಳುನಾಡಿನ ಪ್ರಸಿದ್ಧ ಪುರಾತನ ಪಲ್ಲವ ಕಾಲದ ಸ್ಮಾರಕ ನಗರವಾಗಿದೆ. ಭಾರತದಲ್ಲಿ ಪ್ರತಿಯೊಂದು ಕಿಲೋಮೀಟರ್ ರೈಲು ಪಥದಲ್ಲಿ ಎಷ್ಟು ಸ್ಟೇಷನ್ಗಳು ಸರಾಸರಿ ಇರುತ್ತವೆ? ನಿಮ್ಮ ಆಪ್ಷನ್ಸ್: ಎ ಒಂದರಿಂದ ಎರಡು, ಬಿ ಎರಡರಿಂದ ಮೂರು, ಸಿ ಮೂರರಿಂದ ನಾಲ್ಕು, ಡಿ ನಾಲ್ಕರಿಂದ ಐದು. ಸರಿಯಾದ ಉತ್ತರ ಆಪ್ಷನ್ ಬಿ ಎರಡರಿಂದ ಮೂರು. ಭಾರತದಲ್ಲಿ ಪ್ರತಿಯೊಂದು ಕಿಲೋಮೀಟರ್ ರೈಲು ಪಥದಲ್ಲಿ ಸರಾಸರಿ ಎರಡರಿಂದ ಮೂರು ಸ್ಟೇಷನ್ಗಳು ಇರುತ್ತವೆ, ಪ್ರಯಾಣಿಕರಿಗೆ ಸುಲಭವಾದ ಸಂಪರ್ಕಕ್ಕೆ. ನೀವು ಎಷ್ಟು ಪ್ರಶ್ನೆಗಳಿಗೆ ಸರಿ ಉತ್ತರ ಕೊಟ್ಟಿದ್ದೀರಿ? ಕಮೆಂಟ್ನಲ್ಲಿ ನಿಮ್ಮ ಸ್ಕೋರ್ ಬರೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಇಂತಹ ಕುತೂಹಲಕರ ಜಿಕೆ ಪ್ರಶ್ನೆಗಳಿಗೆ ಜಿಕೆ ತರಂಗ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.